Hi everyone, welcome to Aishudeepa vlogs. ಇವತ್ತು ಎಲ್ಲಿ ಬಂದಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಎಲ್ಲೂ ಇಲ್ಲ ರೀ, ನಮ್ಮ ತೋಟ ಹತ್ರನೇ ಬಂದಿದ್ದೀವಿ.
Let me see it. You won't let me be. You ain't real. You ain't real. Let me see it. But you let me see it. You won't, you won't. You ain't real. You ain't real. You ain't real. Let me see it. But you
ನೋಡಿ, ಎಷ್ಟು ದಪ್ಪ ದಪ್ಪ ಬ್ಯಾಂಬೂಸ್ಗಳು ಕಾಣಿಸ್ತಿದೆ ಅಂತ. ನಾವೆಲ್ಲ ಸೇರ್ಕೊಂಡು ಬ್ಯಾಂಬೂ ಬಿರಿಯಾನಿ ಮಾಡೋಣ ಅಂತ ಬಂದಿದ್ವಿ ಅನ್ಕೊಂಡ್ರಾ? ಇಲ್ಲ ರೀ, ಟೊಮೊಟೊ ಸಸಿ ಬೆಳೆಯೋಣ ಅಂತ ಬಂದಿದ್ದೀವಿ. ನೋಡಿ, ಟೊಮೊಟೊ ಸಸಿ ಹೇಗೆ ಕಾಣಿಸ್ತಿದೆ ಅಂತ. ಬನ್ನಿ, ಹಾಗೆ ತೋರಿಸ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಾ? ಇದು ಒಂದು ಸೈಡ್ ಇರೋ ತೋಟ ಇದು. ಟೊಮೊಟೊ ಸಸಿ ಹಾಕಿ 15 ಡೇಸ್ ಆಗಿರ್ಬೋದು. ತುಂಬ ಬಿಸಿಲಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. 12 ಗಂಟೆಗೆ ಬಂದವರು 3:30, 4:30 ಆದರೂ ಇನ್ನೂ ಟೊಮೊಟೊ ಸಸಿಗೆ ನೀರು, ಔಷಧಿ ಹಾಕಿ ಇಟ್ಟಿದ್ದೀವಿ. ಈಗ ಗದ್ದೆ ಕಡೆ ಹಾಕಿರೋ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ, ಅದನ್ನು ತೋರಿಸ್ಕೊಡ್ತೀನಿ. ನೋಡ್ರಿ, ಇದೇ ನಮ್ಮೂರಲ್ಲಿರೋ ಬೆಟ್ಟ. ಹೇಗೆ ಕಾಣಿಸ್ತಿದೆ. ವೇ ಟು ಗದ್ದೆ. ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ಬಂದೇ ಬಿಟ್ವಿ. ನೋಡಿ, ಇದು ಇನ್ನೊಂದು ಸೈಡ್ ಗದ್ದೆ. ಇವಾಗ ಇಲ್ಲಿಗೂ ಔಷಧಿ ಹಾಕಬೇಕು. ಹೋಗ್ತಿದ್ದಾರೆ ನೋಡ್ರಿ ನಮ್ಮ ಯಜಮಾನ್ರು ಔಷಧಿ ಇಟ್ಕೊಂಡು. ಸ್ವಲ್ಪ ತಿರುಗ್ರಿ.
ಇದು ಗೊಬ್ಬರ ನಾ ಇದಕ್ಕೆ ಬೇರ್ಗೆ ಹಾಕೋದು ಅಂತ ಹೇಳು.
ನೋಡಿ, ಯಾವ ರೀತಿ ಹಾಕ್ತಾ ಇದ್ದಾರೆ ಅಂತ. ಟೊಮೊಟೊ ಗಿಡ ಹಾಕಿ ಲಕ್ಷಾಧಿಪತಿ ಆಗೋದು ದೊಡ್ಡದಲ್ಲ, ಅದು ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊತೀವಲ್ಲ, ಅದೇ ದೊಡ್ಡದು ಅಂತ ನನಗೂ ಫಸ್ಟ್ ಟೈಮ್ ಹಾಕಿದಾಗಲೇ ಗೊತ್ತಾಗಿದ್ದು. ನೋಡಿದ್ರಲ್ಲ, ಸರಿ ಹಂಗಾರೆ ನಾವು ಸ್ವಲ್ಪ ಔಷಧಿಯನ್ನು ಹಾಕೋಣ, ಲಾಸ್ಟಿಗೆ ಸಿಗ್ತೀವಿ. ಅಲ್ಲಿಗೆ ಔಷಧಿ ಹಾಕಿದ್ದು ಮುಗೀತು. ತುಂಬಾ ಕಷ್ಟ, ಹಳ್ಳಿ ಲೈಫ್ ಅಂತೂ ತುಂಬ ಕಷ್ಟ ಇದೆ. ಬಿಸಿಲಲ್ಲಿ ಬೆವ್ತು ಹೋಗ್ಬಿಟ್ವಿ. ಅಲ್ಲಿಗೆ ಇವತ್ತಿನ ವ್ಲಾಗ್ಸ್ ಮುಗೀತು. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನಾಳೆ ಹೊಸ ವ್ಲಾಗೊಂದಿಗೆ ಬರ್ತೀನಿ. ಬಾಯ್.